ಆಗಿರ್ಬೋದು ಅಥವಾ ಇಲೆಕ್ಟ್ರಿಕಲ್ ಕಂಡಕ್ಷನ್ ಸಿಸ್ಟಮ್ ರೋಗನಾಗಿರ್ಬೋದು. This is handled by cardiac science, ಅಂದರೆ either cardiologist or a cardiac surgeon handle. Whatever cannot be operated by a cardiologist goes to the cardiac surgeon. So we are the gatekeepers. So ರಕ್ತನಾಳಗಳಲ್ಲಿ block ಇದ್ದರೆ ಅದನ್ನು ಆಂಜಿಯೋಪ್ಲಾಸ್ಟಿ ಮೂಲಕ ಮಾಡ್ಬೋದು. ವಾಲ್ವ್ಗಳನ್ನು ಈಗ ಭಾಳ ವಯಸ್ಸಾದವರು, is a great surgeon, eighty nine year old, is able to operate, but most surgeons ಕಷ್ಟ ಆಗುತ್ತೆ. ಅವ್ರ ದೇಹ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಅಂದರೆ ಕಿಡ್ನಿ ಫೇಲ್ಯೂರ್ ಆಗಿರುತ್ತೆ, ಕ್ಯಾನ್ಸರ್ ಆಗಿ ರಿಕವರ್ ಆಗಿರ್ತಾರೆ, ಒಂದು ಪ್ಯಾರಾಲಿಸಿಸ್ ಆಗಿರುತ್ತೆ. ಅಂಥವ್ರಿಗೆ ಎಲ್ರಿಗೂ ಈ ರೋಬೋಟ್ ಸರ್ಜರಿ ಮಾಡೋಕ್ಕಾಗಲ್ಲ. ಆ ಸಮಯದಲ್ಲಿ ಬರೀ ತೊಡೆಯ ಒಂದು ರಕ್ತನಾಳದ ಮೂಲಕ ಇದೇ ವಾಲ್ವ್ನ ನಾವು ಹಾಕಿ ಬರ್ತೀವಿ. ಅದಕ್ಕೆ trans catheter heart valve replacement ಅಂತ ಹೇಳ್ತೀವಿ. ಅಂದರೆ ಒಂದು ಬರೀ ಟ್ಯೂಬಿನ ಮೂಲಕ, ಒಂದು ಹೊಲಿಗೆ ಇರಲ್ಲ ಪೇಷಂಟ್ ಮೇಲೆ. ಎಲ್ಲಿ ಹೊಲಿಗೆ ಇರುತ್ತೆ? ತೊಡೆಯ ರಕ್ತನಾಳದ ಮೇಲೆ ಇರುತ್ತೆ. ಹಾರ್ಟ್ಗೆ ಎಲ್ಲೂ ಹೊಲಿಗೆ ಇರೋದಿಲ್ಲ. These are called what we call transcatheter heart valve. So anybody who's the age of forty and above, many a times ಇದನ್ನ ಯಾವುದು ಸರ್ಜರಿ ಇಲ್ಲದೇ ಹಾರ್ಟ್ ವಾಲ್ವ್ಸ್ ಕೂಡ ನಾವು ಬದಲಾಯಿಸ್ತೀವಿ. And we are one of the world renowned center for doing most complex heart valve therapies, be it robotic or without any surgery, like an angioplasty, like ಒಂದು ಸ್ಟೆಂಟ್ ಹಾಕಿ ಬಂದಂಗೆ ಈ ಹಾರ್ಟ್ ವಾಲ್ವ್ ಕೂಡ ಕೂರಿಸ್ತೀವಿ. ಅದು ಅಲ್ಲದೆ sometime we do something called hybrid. ಯಾರೋ ಒಬ್ಬರಿಗೆ ರಕ್ತನಾಳಗಳಲ್ಲೂ ಬ್ಲಾಕ್ ಇರುತ್ತೆ, ವ್ಯಾಲ್ಸಲ್ಲೂ ಬ್ಲಾಕ್ ಇರುತ್ತೆ. ಎರಡನ್ನೂ ಬರೀ ಸರ್ಜನ್ ಕಡೆಯಿಂದ ಮಾಡಕ್ಕೆ ಹೋದರೆ ಜೀವಕ್ಕೆ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ. ಆಗ ಅವರು ಬೈಪಾಸ್ ಅಂತ ಮಾಡ್ತಾರೆ, ಹಾರ್ಟ್ ವಾಲ್ವ್ನ ನಾವು ರಕ್ತನಾಳಗಳ ಮೂಲಕ ಹೋಗಿ ಹಾಕಿ ಬರ್ತೇವೆ. So together also we work together. So if a center has a best surgeon and a best cardiologist, that is the most ideal situation for a patient. I think we take great pride in creating this center of excellence when it comes to uh, heart. I think we are one of the most sophisticated and capable uh, in terms of mind, skill and commitment to treat most complex. ಅಂದರೆ ಬರೀ ಹಾರ್ಟಿನ ರೋಗ ಅಷ್ಟೇ ಅಲ್ಲ, ಕ್ಯಾನ್ಸರ್ ಆಗಿರುತ್ತೆ, ಎಂಬತ್ತು ವರ್ಷ ಆಗಿರುತ್ತೆ, ಪ್ಯಾರಾಲಿಸಿಸ್ ಆಗಿರುತ್ತೆ, ಬರೀ ಮೂವತ್ತಾರು ಕೆ ಜಿ ಇರ್ತಾರೆ ಪೇಷಂಟು. ಇಂಥವ್ರಿಗೆಲ್ಲ ಟ್ರೀಟ್ ಮಾಡುವಂಥದ್ರಲ್ಲಿ we have optimised the entire care pathways for our patients. Apart from that, there are many sudden cardiac death prevention. ನೀವು ಎಷ್ಟೋ ಜನ ಕೇಳ್ತೀರಾ, ಚೆನ್ನಾಗಿದ್ರು ಅರ್ಧ ಗಂಟೆ ಮುಂಚೆ ಸಡನ್ ಆಗಿ ಸತ್ತೋಗ್ಬಿಟ್ರು ಅಂತ ಹೇಳ್ತಾರೆ. See, there are many patients who are vulnerable for sudden death. ಒಂದು ಕಾರಣ ಅದಕ್ಕೆ heart attack ಅಂತ ಹೇಳ್ತೀವಿ. ಅಂದರೆ ಹಾರ್ಟಿನ ರಕ್ತನಾಳಗಳಲ್ಲಿ ಕ್ಲಾಟ್ ಆಗಿ ಬ್ಲಾಕ್ ಆದರೆ ಆಗ್ಬೋದು. ಬಟ್ ಮೋಸ್ಟ್ ಕಾಮನ್ ಹಾರ್ಟಿನ ಇಲೆಕ್ಟ್ರಿಕಲ್ ಸಪ್ಲೈ ಅಬ್ನಾರ್ಮ್ಯಾಲಿಟಿಲಿ ಈ ಥರ ಆಗುತ್ತೆ. ಹಾರ್ಟ್ ರೇಟ್ ಭಾಳ ಸ್ಲೋ ಆಗ್ಬೋದು ಅಥವಾ ಭಾಳ ಫಾಸ್ಟಾಗಿ ಬೀಟ್ ಆಗಿ ಮೆದುಳಿಗೆ, ಹಾರ್ಟ್ಗೆ ಫಿಟ್ಸ್ ಬಂದಂಗಾಗಿ ಮೆದುಳಿಗೆ ಆಕ್ಸಿಜನ್ ಸಪ್ಲೈ ನಿಂತು ಹೋಗಿ ಪ್ರಾಣ ಹೋಗ್ತದೆ.
ಇದು ಯಾರಿಗೆ ಅತಿ ಕಾಮನ್ ಅಂದರೆ ಯಾರ ಹಾರ್ಟ್ ಮಸಲ್ ಪಂಪಿಂಗ್ ಕೆಪಾಸಿಟಿ ಭಾಳ ಕಮ್ಮಿ ಇರುತ್ತೆ, ಇಜೆಕ್ಷನ್ ಫ್ರಾಕ್ಷನ್ ಅಂತೀವಿ. ಹಾರ್ಟ್ ನಾರ್ಮಲಿ ಪಂಪ್ ಮಾಡಿದಾಗ ಅದ್ರ ಒಳಗಡೆ ಇರೋ ಐವತ್ತೈದು ಪರ್ಸೆಂಟ್ ರಕ್ತನ ಪ್ರತಿ ಸತಿ ಇಜೆಕ್ಟ್ ಮಾಡೋಷ್ಟು ಕೇಪಬಿಲಿಟಿ ಇರುತ್ತೆ. ಬಟ್ ಯಾವಾಗ ಇದು ಮಾಂಸಖಂಡದ ಶಕ್ತಿ ಕಮ್ಮಿಯಾಗಿ ಬರೀ ಮೂವತ್ತು ಮೂವತ್ತೈದು ಪರ್ಸೆಂಟ್ ಆಗುತ್ತೋ ಅವರ ಹಾರ್ಟ್ ಸಡನ್ ನಿಂತು ಹೋಗುವಂಥ ರಿಸ್ಕ್ ಜಾಸ್ತಿ ಇರುತ್ತೆ. ಇಂಥವ್ರಿಗೆ ಪೇಸ್ ಮೇಕರ್ ಅಥವಾ ಡಿಫಿಬ್ರಿಲೇಟರ್ ಅಂತ ಹೇಳ್ತೀವಿ. ಅದು ಒಂದು ಸಣ್ಣ ಮಷಿನ್, ನಿಮ್ಮ ವಾಚ್ ಸೈಜ್ ಮಷಿನ್ ಇಲ್ಲಿ ಹಾಕೋದ್ರಿಂದ ಅದು ಕಾನ್ಸ್ಟೆಂಟ್ ಹಾರ್ಟ್ ರೇಟ್ನ ಮಾನಿಟರ್ ಮಾಡ್ತಾ ಇರುತ್ತೆ. ಯಾವಾಗ ಹಾರ್ಟ್ ನಿಂತೋದ್ರೆ ಒಂದು ಶಾಕ್ ಕೊಟ್ಟು ಮತ್ತೆ ಶುರು ಮಾಡಿಸುತ್ತೆ. It is one of the most powerful tools. So ಯಾರಿಗಾದರೂ ಹಾರ್ಟ್ ಪ್ರಾಬ್ಲಮ್ ಇದ್ದಾಗ ಕೇಳಬೇಕು, ನಮ್ಮ ಸಡನ್ ಡೆತ್ ರಿಸ್ಕ್ ಎಷ್ಟಿದೆ, ಅದನ್ನು ತಡೆಯೋಕ್ಕೆ ಏನಾದರೂ ಟ್ರೀಟ್ಮೆಂಟ್ ಇದೆಯಾ, am I eligible for those treatment ಅಂತ ಕೇಳೋದು ಒಂದು very good practice going forward. Medical science is a very powerful tool. The more we harness with great intention, capability, and an integrated wisdom, we can save more life. More than that, we can prevent hospitalization and have a great quality of life to live long. I think that's been our endeavor to create the highest level of science in terms of cardiac science for the state of Karnataka and rest of the India. Cardiac death, sudden cardiac death ಅಂತೀವಿ. Heart attack ಅಂದರೆ ಹಾರ್ಟಿಗೆ ಹೋಗುವಂಥ ಆಕ್ಸಿಜನ್ ಸಪ್ಲೈ ನಿಂತು ಹೋಗೋದಕ್ಕೆ heart attack ಅಂತ ಹೇಳ್ತೀವಿ. ಹಾರ್ಟ್ ಅನ್ನೋದು ಒಂದು ಮಾಂಸದ ಚೀಲ, it keeps pumping. ಆ ಮಾಂಸದ ಚೀಲಕ್ಕೆ ಕಂಟಿನ್ಯೂಸ್ ಆಗಿ ರಕ್ತ ಬರ್ತಾ ಇರಬೇಕು. When that blood comes, oxygen comes. ಆ ಬ್ಲಡ್ ಸಪ್ಲೈ ಕಮ್ಮಿ ಆಯಿತು ಅಥವಾ ನಿಂತು ಹೋದರೆ ಇದು ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೆ heart attack ಅಂತೀವಿ. ಪ್ರತಿ ಸತಿ heart attack ಆದಾಗ ನೂರಲ್ಲಿ ಏಳು ಜನ ತೀರ್ಕೊಳ್ತಾರೆ, they don't survive. ಅದಕ್ಕೇನೆ ಏನೇ ಬ್ಲಾಕ್ ಇರಲಿ, heart attack ಆಗೋವರೆಗೂ ಕಾಯಬಾರ್ದು, ಅದ್ರ ಮುಂಚೆನೇ ಸರಿ ಮಾಡಿಸ್ಕೋಬೇಕು. ಸೆಕೆಂಡ್, heart attack ಆದಮೇಲೆ ಹಾರ್ಟಿನ ಒಂದು ಭಾಗಕ್ಕೆ ಪಂಪ್ ಮಾಡೋ ಎಫಿಷಿಯನ್ಸಿ ಕಳೆದೋಗ್ಬಿಡುತ್ತೆ. ಈಗ ಐದು ಬೆರಳಿದೆ ಅಂತ ಇಟ್ಕೊಳ್ಳಿ, ಎರಡಕ್ಕೆ ಬ್ಲಡ್ ಸಪ್ಲೈ ನಿಂತರೆ ಬರೀ ಮೂರೇ ಬೆರಳಲ್ಲಿ ಕೆಲಸ ಮಾಡ್ಕೋಬೇಕಾಗತ್ತೆ. ಹಾಗೆ ಹಾರ್ಟ್ದು ಎಫಿಷಿಯನ್ಸಿ ಕಮ್ಮಿ ಆದರೆ ಅದಕ್ಕೆ ಹಾರ್ಟ್ ಫೇಲ್ಯೂರ್ ಅಂತ ಹೇಳ್ತೀವಿ. ಯಾರಿಗೆ ಹಾರ್ಟ್ ಫೇಲ್ಯೂರ್ ಆಗಿ ಹಾರ್ಟಿನ ಪಂಪಿಂಗ್ ಕೆಪಾಸಿಟಿ ಮೂವತ್ತೈದು ಪರ್ಸೆಂಟ್ಕಿಂತ ಕಡಿಮೆ ಇದ್ದು ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾರೋ, ನೆಕ್ಸ್ಟ್ ಐದು ವರ್ಷದಲ್ಲಿ ಐವತ್ತು ಪರ್ಸೆಂಟ್ ಜನ ಬದುಕಿರೋದಿಲ್ಲ. Most heart failure patients live less than most cancer patients. So heart failure is a very serious disease. So be committed to follow with your doctors. Third one, sudden cardiac death ಅಂತ ಹೇಳ್ತೀವಿ. In those who known to have any kind of heart problem, heart sudden ಆಗಿ ನಿಂತು ಹೋಗ್ಬಿಡತ್ತೆ.
ಎಂಬತ್ತು ಸತಿ ಅದು ಹಾರ್ಟ್ಗೆ ಫಿಟ್ಸ್ ಬಂದು ನಿಂತೋಗುತ್ತೆ, ಇಪ್ಪತ್ತು ಸತಿ ಅದು ಹಾರ್ಟು ಬಹಳ ಸ್ಲೋ ಆಗಿ ಆಗೋದ್ರಿಂದ ನಿಂತು ಹೋಗುತ್ತೆ. What you mean by ಹಾರ್ಟ್ಗೆ fits ಅಂದ್ರೆ, ಈಗ ಕೈ ಮೆದುಳಿನ ಒಂದು ಭಾಗ ಫೋಲ್ಡ್ ಮಾಡು, ಅನ್ಫೋಲ್ಡ್ ಮಾಡು ಅಂದರೆ ಕೆಲಸ ಮಾಡ್ತಾ ಇರುತ್ತೆ. ಈ ಸಿಗ್ನಲ್ ಅನ್ನೆಸರ್ಲಿ ಫೈರ್ ಮಾಡಿದ್ರೆ ಅನ್ಇಂಟೆನ್ಷನಲ್ ಮೂವ್ಮೆಂಟ್ ಆಗುತ್ತೆ. ಅದೇ ಥರ ಹಾರ್ಟಿಗೂ ಕೂಡ ಒಂದು ನಿಮಿಷದಲ್ಲಿ ಅರವತ್ತರಿಂದ ನೂರು ಸತಿ ಪಂಪ್ ಮಾಡಬೇಕಾಗಿರುತ್ತೆ. ಅದು ಹಾರ್ಟಿನ ಜನರೇಟರ್ ಮತ್ತು ಇಲೆಕ್ಟ್ರಿಕಲ್ ವೈರಿಂಗ್ ಸಿಸ್ಟಮ್ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಅದು ಮ್ಯಾಲ್ ಫಂಕ್ಷನ್ ಆಗಿ ಒಂದು ನಿಮಿಷದಲ್ಲಿ ಇನ್ನೂರೈವತ್ತು ಮುನ್ನೂರೈವತ್ತು ಸತಿ ಪಂಪ್ ಮಾಡಿದ್ರೆ, ಈ ಅದಕ್ಕೆ ಪಂಪ್ ಮಾಡಿ ರಿಲ್ಯಾಕ್ಸ್ ಆಗಿ ಫಿಲ್ ಮಾಡಿಕೊಂಡು ಮತ್ತೆ ಪಂಪ್ ಮಾಡೋಷ್ಟು ಸಮಯ ಇರಲ್ಲ. ಆಗ ಅದು ಬರೀ ಹಿಂಗೆ ಅಳ್ಳಾಡ್ತಾ ಇರುತ್ತೆ. ಸೊ ಹಾರ್ಟಿನಿಂದ ರಕ್ತ ಮೆದುಳಿಗೆ ಸಪ್ಲೈ ಆಗದೇ ಕಾನ್ಷಿಯಸ್ನೆಸ್ ತಪ್ಪೋಗ್ಬಿಡುತ್ತೆ. ಆ ಸಮಯದಲ್ಲಿ ತಾವು ಸಿನಿಮಾದಲ್ಲಿ ನೋಡಿರ್ತೀರಿ, ಎದೆ ಪ್ರೆಸ್ ಮಾಡ್ತಾರೆ, ಆಮೇಲೆ ಒಂದು ಶಾಕ್ ಕೊಡ್ತಾರೆ. ಆ ಶಾಕ್ ಕೊಟ್ಟಿಲ್ಲ ಅಂದರೆ ನೂರಲ್ಲಿ ಎಂಬತ್ತು ಜನ ತೀರ್ಕೊಳ್ತಾರೆ. ಬರೀ ಚತ್ ಎದೆ ಒತ್ತುತ್ತಾ ಇದ್ರೆ ಅವ್ರ ಜೀವ ಬರೋದಿಲ್ಲ. That is why very important. ನಿಮ್ಮ ನೀವೆಲ್ಲರೂ ಸೊಸೈಟಿಲಿದ್ದರೆ, ಅಂದರೆ ಅಪಾರ್ಟ್ಮೆಂಟ್ಸ್ ಆಗಲಿ, ಸಿನಿಮಾ ಥಿಯೇಟರ್ಸ್ ಆಗಲಿ, ಆಫೀಸಸ್ ಆಗಲಿ, ಒಂದು ಡಿಫಿಬ್ರಿಲೇಟರ್ ಅಂತ ಇಟ್ಕೊಳ್ಳೋದು ಒಳ್ಳೆಯದು. ಅದೊಂದು ಶಾಕ್ ಕೊಟ್ಟರೆ ನೂರಲ್ಲಿ ಒಂದು ಎಂಬತ್ತು ಪರ್ಸೆಂಟ್ ಏನು ಹಾರ್ಟ್ ನಿಂತೋಗಿರುತ್ತೋ ಅದನ್ನು ಸ್ಟಾರ್ಟ್ ಮಾಡುವಂಥ ಕೇಪಬಿಲಿಟಿ ಇದೆ. ಅದೇ ಡಿಫಿಬ್ರಿಲೇಟರ್ ಅನ್ನೋದನ್ನು ಕೂಡ ಮನುಷ್ಯನ ದೇಹದಲ್ಲಿ ಕೂಡ ಇಡ್ಬೋದು. ಅದು ನೂರಲ್ಲಿ ಅರುವತ್ತು ಪರ್ಸೆಂಟ್ ಜನನ ಉಳಿಸುತ್ತೆ ಸಡನ್ ಕಾರ್ಡಿಯಾಕ್ ಡೆತ್ ಆದಾಗ. Does that answer my question?
That's called pacemaker.